ಬೇಕು. ಇಳಿಸಿ, ಇಳಿಸಿ. ಇಳಿಸಿ, ಇಳಿಸಿ. ಇಳಿಸಿ, ಇಳಿಸಿ. ರಾಜ್ಯದ ಜನತೆಗೆ ಹೊರೆಯಾಗುತ್ತಿರುವ ಹಾಲಿನ ದರ ಈ ಕೂಡಲೇ, ಮೊಸರಿನ ದರ ಈ ಕೂಡಲೇ. ರಾಜ್ಯ ಸರ್ಕಾರ ಯುಗಾದಿ ಹಬ್ಬದ ಶುಭಾಶಯನ ಸಾಮಾನ್ಯ ಜನತೆಯ ತಲೆ ಮೇಲೆ ಹೊರೆ ಆಗುವುದರ ಮೂಲಕ ಶುಭಾಶಯ ಕೋರ್ತಾ ಇದೆ. ಇವತ್ತು ರಾಜ್ಯ ಜನತೆಗೆ ಹಾಲು ಮತ್ತು ಮೊಸರಿನ ದರ ವರ್ಷದಲ್ಲಿ ಎರಡು ಬಾರಿ ಹೆಚ್ಚಳ ಮಾಡುವುದರ ಮೂಲಕ ಯುಗಾದಿ ಹಬ್ಬದ ಕೊಡುಗೆಯನ್ನು ಕೊಡ್ತಾ ಇದೆ. ಇದನ್ನು ಕರ್ನಾಟಕ ಹಿತರಕ್ಷಣಾ ವೇದಿಕೆ ಖಂಡಿಸ್ತಾ ಇದೆ. ಇವತ್ತು ಹಾಲು ಮತ್ತು ಮೊಸರನ್ನ ತಲೆ ಮೇಲೆ ಹೊರೆ ಸಾಮಾನ್ಯ ಜನತೆಗೆ ಹೊರೆ ಆಗ್ತಿದೆ ಅಂತ ಹೇಳಿ ಅಣಕು ಪ್ರದರ್ಶನದ ಮೂಲಕ ಒಂದು ವಿನೂತನ ರೀತಿಯಲ್ಲಿ ಸರ್ಕಾರದ ಗಮನವನ್ನು ಸೆಳೀತಾ ಇದ್ದೀವಿ. ಈ ಕೂಡಲೇ ಏನು ರಾಜ್ಯ ಸರ್ಕಾರ ಪ್ರತಿ ಲೀಟ್ರಿಗೆ 4 ರೂಪಾಯಿನ ಏರಿಸಿದ್ದಾರೆ, ಅದನ್ನು ಈ ಕೂಡಲೇ ನಿಲ್ಲಿಸಿ ಮತ್ತೊಮ್ಮೆ ಪರಿಷ್ಕರಣೆ ಮಾಡಿ ಯುಗಾದಿ ಹಬ್ಬದ ಕೊಡುಗೆಯಾಗಿ ಏನು ಅವರು ಹೆಚ್ಚಿಗೆ ಮಾಡಿದರು ಅದನ್ನು ಈ ಕೂಡಲೇ ತಡೆ ಮಾಡಬೇಕು ಅಂತ ಹೇಳಿ ನಮ್ಮ ಕರ್ನಾಟಕ ಹಿತರಕ್ಷಣಾ ವೇದಿಕೆ ಆಗ್ರಹ ಪಡಿಸ್ತಾ ಇದೆ. ಇದರ ಜೊತೆಗೆ ಇವತ್ತು ನಮ್ಮ ಚೆಸ್ಕಾಮ್ನವ್ರು ಏನು ಮಾಡಿದ್ದಾರೆ, ಅವರು ಸಹ ಪ್ರತಿ ಯೂನಿಟ್ಗೆ 36 ಪೈಸೆನ ಏರಿಸ್ತಾ ಇದೆ. ಇದಕ್ಕೂ ಸಹ ಕರ್ನಾಟಕ ಹಿತರಕ್ಷಣಾ ವೇದಿಕೆ ಖಂಡನೆ ಮಾಡ್ತಾ ಇದೆ. ಈ ಮೂಲಕ ಒಂದು ವಿನೂತನ ರೀತಿಯಲ್ಲಿ ಸರ್ಕಾರದ ಗಮನ ಸೆಳೆಯೋದಕ್ಕೆ ಈ ಒಂದು ಅಣಕು ಪ್ರದರ್ಶನ ಮಾಡ್ತಾ ಇದೆ.
ನಿಮ್ಮ ಹೆಸರು?
ಕರ್ನಾಟಕ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ವಿನಯ್ ಕುಮಾರ್.